ಇಡೀ ಲೋಕವನ್ನು ಸೃಷ್ಟಿಸಿದ ದೇವರು ತನ್ನ ಹೆಸರನ್ನು ಲೋಕದೆಲ್ಲೆಡೆ ಪ್ರಚುರಪಡಿಸಲು ತಮಗೆಂದು ಪರಿಶುದ್ಧ ಜನರನ್ನು, ಪರಿಶುದ್ಧ ವ್ಯಕ್ತಿಗಳನ್ನು, ತನ್ನ ಹೃದಯಕ್ಕೆ ತಕ್ಕ ದೇವ ಮನುಷ್ಯರನ್ನು ಏರ್ಪಡಿಸಿ ತಮ್ಮ ರಾಜ್ಯದ ಸುವಾರ್ತೆ ಯೋಜನೆಯನ್ನು ನೆರವೇರಿಸುತ್ತಿದ್ದಾರೆ. ಆತನೊಬ್ಬನೇ ಕರ್ತನು ಎಂಬ ಸುವಾರ್ತೆಯನ್ನು ಲೋಕದೆಲ್ಲೆಡೆ ಕೊಂಡೊಯ್ಯುವ ಕೆಲಸದಲ್ಲಿ ಕಾಲ ಕಾಲವಾಗಿ ತಮಗೆ ಇಷ್ಟವಾದವರನ್ನು ಅಭಿಷೇಕಿಸಿ, ವರಗಳಿಂದ ತುಂಬಿಸಿ ಅವರನ್ನು ದೇಶಗಳಿಗೆ ಆಶೀರ್ವಾದವಾಗಿ ಉಪಯೋಗಿಸುತ್ತಿದ್ದಾರೆ. ದೇವರ ಚಿತ್ತದಂತೆ ಈ ಶತಮಾನದಲ್ಲಿ ಒಂದು ಕುಗ್ರಾಮದಿಂದ ಲೋಕದ ಕಟ್ಟಕಡೆಯವರೆಗೂ ದೇವರು ಏರ್ಪಡಿಸಿದ ಸೇವೆಯೇ ಏಸು ಬಿಡಿಸುತ್ತಾನೆ ಸೇವೆಗಳು. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ವರ್ಷ ಅಕ್ಟೋಬರ್ ಎರಡನೇ ತಾರೀಕು ಒಂದು ಮನೆಯ ಜಗಲಿಯಲ್ಲಿ ಕೂಡಿ ಬಂದು ಪ್ರಾರ್ಥಿಸಿ ಅಲ್ಪವಾಗಿ ಆರಂಭಿಸಲ್ಪಟ್ಟ ಏಸು ಬಿಡಿಸುತ್ತಾನೆ ಸೇವೆಯು ಈಗ ನಲವತ್ತಾರು ವರ್ಷಗಳು ಕಳೆದು ಲೋಕ ದೇಶಗಳ ಉಜ್ಜೀವನಕ್ಕಾಗಿ ಪ್ರಯಾಸಪಡುವ ಒಂದು ಉಜ್ಜೀವನ ಸೇವೆಯಾಗಿ ಕಾರ್ಯ ಮಾಡುತ್ತಿದೆ. ಇದಕ್ಕೆ ದೇವರು ಉಪಯೋಗಿಸುತ್ತಿರುವ ಪಾತ್ರೆಯೇ ಭಕ್ತಿ ವೈರಾಗ್ಯದಲ್ಲಿ ಹಿಂದೂ ಕುಟುಂಬದಲ್ಲಿ ಬೆಳೆಸಲ್ಪಟ್ಟ ಸಹೋದರ ಮೋಹನ್ ಸಿ. ಲಾಜರಸ್ ಅವರು. ಚಿಕ್ಕ ವಯಸ್ಸಿನಲ್ಲೇ ತನ್ನ ಅಜ್ಜಿಯ ಮೂಲಕ ರಾಮಾಯಣ ಮಹಾಭಾರತಗಳಂಥ ಕತೆಗಳನ್ನು ಕೇಳಿದ್ದರಿಂದ ತಾನು ಇದ್ದ ಧರ್ಮದ ಮೇಲೂ ಅದರ ದೇವರುಗಳ ಮೇಲೂ ಬಹಳ ಭಕ್ತಿಯುಳ್ಳವರಾಗಿ ಇದ್ದರು. ಯೇಸುಕ್ರಿಸ್ತನ ಬಗ್ಗೆ ಯಾರಾದರೂ ಹೇಳಿದರೆ ಏಸು ದೇವರೇ ಅಲ್ಲ, ಗಾಂಧಿ ನೆಹರೂಗಳಂತೆ ಅವರು ಒಬ್ಬ ಸಾಧಾರಣ ಮನುಷ್ಯರು ಎಂದು ವಾದ ಮಾಡಿ ಯೇಸುವಿನ ಬಗ್ಗೆ ಬಹಳ ಕೇವಲವಾಗಿ ಮಾತನಾಡುತ್ತಾ ಇದ್ದ ಸಹೋದರ ಮೋಹನ್ ಸಿ. ಲಾಜರಸ್ ಅವರು ಇಂದು ಲೋಕದ ಕಡೆಯ ವ್ಯಕ್ತಿಯು ರಕ್ಷಿಸಲ್ಪಡಬೇಕು ಎಂಬ ತೀವ್ರ ತವಕದಿಂದ ಸೇವೆ ಮಾಡುವ ಯೇಸುವಿನ ಸೇವಕರಾಗಿ ಬದಲಾದದ್ದು ಹೇಗೆ? ಹದಿನಾಲ್ಕು ವಯಸ್ಸಿನಲ್ಲಿ ಒಂದು ಘೋರ ವ್ಯಾಧಿಯ ಬಾಧೆಯಿಂದ ಅವರ ಹೃದಯ ಉಬ್ಬಿಕೊಂಡು ಬಲಗಾಲು ಪೂರ್ತಿ ನಿಷ್ಕ್ರಿಯವಾಯಿತು. ಪೂಜಿಸಿದ ದೇವರುಗಳು ವೈದ್ಯಕೀಯವು ಕೈಬಿಟ್ಟಿತು. ಮೂಳೆ ಚರ್ಮವಾಗಿ ಮರಣದ ಬಾಯಲ್ಲಿ ಸಾವನ್ನು ನಿರೀಕ್ಷಿಸುವ ಕಳವಳದ ಸಮಯದಲ್ಲಿ ನೋಡಲು ಬಂದ ಕ್ರೈಸ್ತ ಸ್ನೇಹಿತ ಯೇಸುವಿನ ಬಳಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದರು.
ಪ್ರಾರ್ಥನೆ ಸಮಯದಲ್ಲಿ ವಿದ್ಯುತ್ ಶಕ್ತಿಯ ಹಾಗೆ ದೇವರ ಶಕ್ತಿ ಅವರ ಶರೀರದಲ್ಲಿ ಇಳಿಯಿತು. ನಿಷ್ಕ್ರಿಯವಾಗಿದ್ದ ಕಾಲು ಕ್ಷಣ ಮಾತ್ರದಲ್ಲಿ ಗುಣವಾಯಿತು. ಉಬ್ಬಿಕೊಂಡಿದ್ದ ಹೃದಯ ಪೂರ್ಣವಾಗಿ ಗುಣವಾಯಿತು. ಮರಣದ ಹಾಸಿಗೆಯಲ್ಲಿ ಮಲಗಿದ್ದವರು ಎದ್ದು ಕುಳಿತುಕೊಂಡರು. ಈ ಅದ್ಭುತದ ಮೂಲಕವಾಗಿ ಏಸುಕ್ರಿಸ್ತನೇ ನಿಜವಾದ ದೇವರು ಎಂಬುದನ್ನು ಅರಿತು ತಮ್ಮ ಜೀವಿತವನ್ನು ಏಸುವಿಗೆ ಒಪ್ಪಿಸಿಕೊಟ್ಟರು ಸಹೋದರ ಮೋಹನ್ ಸಿ ಲಾಜರಸ್ ಅವರು.
ಪ್ರೀತಿಯ ದೇವರ ಮಕ್ಕಳೇ, ಯೇಸುಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮಗೆ ನಮ್ಮ ಪ್ರೀತಿಯ ವಂದನೆಗಳು. ಅಕ್ಟೋಬರ್ ಎರಡು ಇಂಡಿಯಾ ದೇಶಕ್ಕೂ ಉಜ್ಜೀವನದ ದಿನಕ್ಕೂ ತುಂಬಾ ಮುಖ್ಯವಾದ ದಿನ. ಏಸು ಬಿಡಿಸುತ್ತಾನೆ ಸೇವೆಯು ನಲವತ್ತಾರು ವರ್ಷಗಳ ಹಿಂದೆ ಒಂದು ಚಿಕ್ಕ ಮನೆಯ ಜಗಲಿಯ ಮೇಲೆ ನಮ್ಮ ಇಂಡಿಯಾ ದೇಶದ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುವ ಗುಂಪಾಗಿ ಸಹೋದರ ಮೋಹನ್ ಸಿ ಲಾಜರಸ್ ಅವರ ಮೂಲಕ ನಮ್ಮ ದೇವಾದಿ ದೇವನು ಆರಂಭಿಸಿದಂಥ ದಿನ.
ಈ ಸೇವೆ ಮೊದಲು ನಾವು ಇಬ್ರು ಮೂರು ಜನ ಸೇರ್ಕೊಂಡು ಪ್ರಾರ್ಥಿಸಿ ಆರಂಭಿಸಿದ್ವಿ. ಈ ಮನೆ ಜಗಲಿ ಮೇಲೆ, ಅದರೊಳಗಡೆ ಇನ್ನೊಂದು ಚಿಕ್ಕ ಜಗಲಿ ಇದೆ. ಆ ಚಿಕ್ಕ ಜಗಲಿಲಿ ಸ್ವಲ್ಪ ಜನ ಪ್ರಾರ್ಥನೆ ಮಾಡ್ತಾ ಇದ್ವಿ. ನಾಲ್ಮಾವಡಿ ಸಭೆಯಲ್ಲಿ ದಿನ ಆರಾಧನೆ ನಡೆಯುತ್ತೆ. ಆ ಆರಾಧನೆ ಮುಗ್ದಿದ ತಕ್ಷಣ ಮೋಹನ್ ಲಾಜರಸ್ ಬ್ರದರ್ ಬರ್ತಿದ್ರು. ನಾವೊಂದ್ ಏಳೆಂಟು ಜನ ಆ ಜಗಲಿ ಮೇಲೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಿದ್ವಿ. ದೇವರು ಇಂದು ಈ ಸೇವೆಯನ್ನ ಅಲ್ಪವಾಗಿ ಆರಂಭಿಸಿದಂತ ಈ ಸೇವೆಯನ್ನ ದೊಡ್ಡದಾಗಿ ಮಾಡಿದ್ದಾರೆ. ಇನ್ನೂ ದೊಡ್ಡ ಕಾರ್ಯಗಳನ್ನ ನೀವು ನೋಡ್ತೀರಾ.
ಸಹೋದರ ಮೋಹನ್ ಸಿ ಲಾಜರಸ್ ಅವರು ನಮ್ಮ ನಾಲುಮಾವಡಿಯಲ್ಲಿರುವ ಚಿಕ್ಕ ಪ್ರಾರ್ಥನಾ ಗುಂಪಿನೊಂದಿಗೆ ಸೇರಿ ಪ್ರಾರ್ಥಿಸುವುದಲ್ಲದೆ ತಿರುನಲ್ವೇಲಿ, ತೂತುಕುಡಿ, ಕನ್ಯಾಕುಮಾರಿ ಈ ಜಿಲ್ಲೆಗಳಿಗೆ ಹೋಗಿ ಚಿಕ್ಕ ಚಿಕ್ಕ ಗ್ರಾಮಗಳಿಗೂ ಪಟ್ಟಣಗಳಿಗೂ ಹೋಗಿ ಯೇಸುವಿನ ಶುಭ ಸಮಾಚಾರ ಸಾರಲು ತೀವ್ರವಾಗಿ ಕಾರ್ಯ ಮಾಡಿದರು. ಈ ಜಿಲ್ಲೆಗಳಲ್ಲಿ ಸಹೋದರ ಮೋಹನ್ ಸಿ ಲಾಜರಸ್ ಅವರು ಕಾಲಿಡದ ಗ್ರಾಮವೇ ಇಲ್ಲ ಎಂದು ಹೇಳಬಹುದು.
ಆರಂಭ ದಿನಗಳಲ್ಲಿ ಕೆಲ ನೂರು ಜನರ ಮಧ್ಯೆ ಸುವಾರ್ತೆಯನ್ನು ಪ್ರಸಂಗ ಮಾಡಿದ ನಮ್ಮ ಸಹೋದರ ಅವರನ್ನು ಇಂದು ಅದ್ಭುತ ಮಹೋತ್ಸವಗಳು, ಸೌಖ್ಯ ಕೊಡುವ ಕೂಟಗಳ ಮೂಲಕ ಅನೇಕ ಲಕ್ಷಾಂತರ ಜನರ ಮಧ್ಯೆ ಕರ್ತನ ವಾಕ್ಯವನ್ನು ತಿಳಿಸಿ ಹೇರಾಳ ಜನರನ್ನು ರಕ್ಷಣೆಯ ಮಾರ್ಗದಲ್ಲಿ ನಡೆಸಲು ಕರ್ತನು ಉಪಯೋಗಿಸುತ್ತಿದ್ದಾನೆ. ಈ ಸುವಾರ್ತೆ ಕೂಟಗಳ ಮೂಲಕ ಪಾಪಗಳಿಂದ ಬಿಡುಗಡೆ ಹೊಂದಿ ರಕ್ಷಿಸಲ್ಪಟ್ಟ ಲಕ್ಷಾಂತರ ಜನರು ಲೋಕದ ಎಲ್ಲೆಡೆಯೂ ಇದ್ದಾರೆ.
ನನಗೆ ಎರಡು ಸಾವಿರದ ಒಂಬತ್ತರಲ್ಲಿ ಮದುವೆ ಆಯಿತು. ಎರಡು ಸಾವಿರದ ಹತ್ತರಲ್ಲಿ ನನಗೊಂದು ಹೆಣ್ಣು ಪಾಪ ಹುಡ್ತು. ಮಗು ಹುಟ್ದಾಗೆಯ ಈ ಎರಡು ಕಾಲುವೆ ಇದು ಎರಡು ಕುತ್ತಿಗೆ ಇದ್ರ ಮೇಲೆ ಹಿಂಗಿತ್ತು, ಕೈ ಮ್ಯಾಕ್ ಹಿಂಗಿತ್ತು. ಒಂದು ಪಾಪ ಒಂದು ಒಂದು ತಿಂಗಳ ಗಂಟ ಐಸಿಲಿತ್ತು. ಆಮ್ಯಾಕೆ ಒಂದು ತಿಂಗಳಾದಮೇಲೆ ಡಾಕ್ಟ್ರುಗಳೆಲ್ಲ ಸೇರ್ಕೊಂಡು ಇದು ಪಾಪು ಕಾಲಿಗೆ ಏನು ಮಾಡಬೇಕು, ಏನಾದ್ರು ಆಪ್ರೇಷನ್ ಏನಾದ್ರು ಮಾಡ್ಬೇಕಾಯ್ತದ ಅಥವಾ ಹಿಂಗೆ ನೇರವಾಗಿ ಎಳೆದ್ಬಿಟ್ಟು ಹಿಂಗೆ ಮಾಡಿ ನೋಡೋಣ ಅಂತ ಅಂದ್ಕೊಂಡ್ರು. ಆಮ್ಯಾಕೆ ಹಿಂಗೆ ಎಳೆದ್ಬಿಟ್ಟು ಮಾಡಿ ಒಂದು ತಿಂಗಳ ಗಂಟ ಕಾಲಿಗೆ ಕಟ್ಟಾಕಿದ್ರು.
ಅವಾಗಲೂ ಈ ಪಾದ ಆಯ್ತಲ್ಲ, ಅದು ಹಿಂಗೆ ಸೊಟ್ಟಾಗಿತ್ತು, ನೇರವಾಗಿ ಹಿಂಗೆ ಕೂತಿದ್ದಿಲ್ಲ. ಆಮ್ಯಾಕೆ ಮೂರು ವರ್ಷ ಇದ್ದಾಗ ಸಿ ಎಮ್ ಸಿ ಕರ್ಕೊಂಡೋದೆ. ಅವಾಗ ಕಾಲಲ್ಲಿ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು. ಆಮ್ಯಾಕೆ ಆಪ್ರೇಷನ್ ಮಾಡಿಬಿಟ್ಟು ಆಮ್ಯಾಕಿಂದ ನಡೆಯೋಕ್ಕೆ ಪಾಪುಗೆ ಟ್ರೈನಿಂಗ್ ಕೊಡೋಣ ಅಂತ ಕೊಡ್ಬೇಕಾದ್ರೆ ಅವಾಗ ಒಂದು ಎರಡು ಹೆಜ್ಜೆ ಹಿಂಗೆ ಮುಂದಕ್ಕೆ ಇಡೋದು, ಬಿದ್ದೋಗ್ಬಿಡೋದು. ಈ ಥರ ಕಾಲು ಕೈ ಏನು ನಡೆಯೋಕ್ಕಾಗದೇ ಇರೋ ಮಗುನ ಹಿಂಗೆ ಎತ್ಕೊಂಡು ಹಿಂಗೆ ಎತ್ಕೊಬಂದು ಹೋಯ್ತಿರಲ್ಲ, ಅದ್ರ ಬದಲು ಈ ಮಾತು ಬರದೇ ಇರೋ ಮಕ್ಳಿಗೆ ಸ್ಕೂಲ್ ಇರ್ತದಲ್ಲ ಅಲ್ಲಿಗೆ ಬಿಟ್ಬಿಡಿ, ಅವರೇ ಎಲ್ಲನೂ ನೋಡ್ಕೊಬರ್ತಾರೆ ಅಂತ ಸ್ವಂತದವರಯ್ಯ ಎಷ್ಟೋ ಜನ ಹಂಗಂತ ಹೇಳಿದ್ರು. ನಮಗೆ ಮನ್ಸಲ್ಲಿ ತುಂಬ ಬೇಜಾರಾಯಿತು. ಎಷ್ಟೇ ದಿವಸ ಟ್ರೀಟ್ಮೆಂಟ್ ತಗೊಂಡ್ರೂ, ಎಷ್ಟೇ ಡಾಕ್ಟ್ರುಗಳಿಗೆ ತೋರಿಸಿದ್ರು ನಿಮ್ಮ ಮಗುಗೆ ಮಸಲ್ ಲೂಸ್ ಆಗೈತೆ, ಹಂಗಾಗಿ ಅದು ನಡೆಯೋಕ್ಕಾಗಿಲ್ಲ, ಅದು ಹಿಂಗೆ ಇರ್ತದೆ, ನೀವೇ ಜೊತೆಗೆ ಇದ್ಕೊಂಡು ಅದನ್ನ ನೋಡ್ಕೋಬೇಕು ಹಂಗಂತ ಹೇಳಿದ್ರು. ಆವಾಗ ನಮ್ಮ ಸಭೆಯಲ್ಲಿ ಈ ಥರ ಮೋಹನ್ ಸಿ ಲಾಜರಸ್ ಅವರು ಪೇರ್ನಂಪೇಟೆಗೆ ಬರ್ತಾವ್ರೆ, ಎರಡು ದಿನ ಬಿಡುಗಡೆ ಮಹೋತ್ಸವ ನಡೀತದೆ, ಎರಡು ದಿನ ಮೀಟಿಂಗ್ ಇರ್ತದೆ ಅಂತ ಹೇಳಿದ್ರು. ಮೊದಲನೇ ದಿವಸ ಹೋಗಿದ್ವಿ. ಮೊದಲನೇ ದಿವಸ ಅಯ್ಯ ಒಂದೊಂದು ವಿಷಯಕ್ಕೋಸ್ಕರ ಪ್ರಾರ್ಥನೆ ಮಾಡಬೇಕಾದ್ರೆ ಕಾಲಿಗೋಸ್ಕರ ಪ್ರಾರ್ಥನೆ ಮಾಡಿದ್ರು.
ನಡೆಯಲು ಆಗದವರು ಯೇಸುವಿನ ನಾಮದಲ್ಲಿ ಎದ್ದು ನಡೆಯಲಿ, ಕಾಲುಗಳಲ್ಲಿ ಬಲವು ಇಳಿಯಲಿ. ದೇವರ ಶಕ್ತಿ ನಿಮ್ಮ ಶರೀರದೊಳಗೆ ಹಾದು ಬರುತ್ತಿದೆ, ಹಾದು ಬರುತ್ತಿದೆ.
ಪ್ರೇಯರ್ ಮಾಡೋಕ್ಕಾರೆ ಪಾಪ ಹಂಗೆ ಎದ್ದು ನಿಂತ್ಕೊಬಿಟ್ಲು. ನಾನು ಸಾಕ್ಷಿ ಹೇಳ್ಬೇಕು, ನನಗೆ ಇವಾಗ ನಡೆಯೋಕ್ಕಾಯ್ತೈತೆ, ನಾನು ಸ್ಟೇಜ್ ಮ್ಯಾಕೆ ಹೋಗ್ಬೇಕು ಅಂತ ಹೇಳಿದಾಗ ಅಯ್ಯ ಅಲ್ಲಿ ಏನಂತ ಕೇಳಿದ್ರು.
ನಿಮ್ಮ ಹೆಸರೇನು?
ಮೆರ್ಲಿನ್.
ಮೆರ್ಲಿನ್. ಓದುತ್ತಾ ಇದ್ದೀರಾ? ಏನು ಓದುತ್ತಾ ಇದ್ದೀರಿ?
ಯು ಕೆ ಜಿ ಓದ್ತಾ ಇದ್ದೀನಿ.
ಯು ಕೆ ಜಿ ಓದುತ್ತಾ ಇದ್ದೀರಾ? ಏಸಪ್ಪನ ಬಳಿ ಪ್ರಾರ್ಥನೆ ಮಾಡಿದ್ದೀರಾ? ಏಸಪ್ಪ ಏನ್ ಮಾಡಿದರು?
ನಡೆಯಕ್ಕೆ ಬಲ ಕೊಟ್ಟಿದ್ದಾರೆ.
ಬಲ ಕೊಟ್ಟರ? ನಡೆದು ತೋರಿಸಿರಿ. ಓ, ಈ ರೀತಿಯಾಗಿ ನಡೆಯುವಂಥದ್ದ?
ಕೈ ಇಟ್ಕೊಂಡೆ ನಡೆಯೋಳು, ಹಾಂ, ಸ್ವಲ್ಪ ಬಿಟ್ರೆ ಹಂಗೆ ಕೆಳಗಡೆ ಬಿದ್ದೋಗೋಳು.
ಕೈ ಹಿಡಿದುಕೊಂಡೇ ನಡೆಯುವುದು. ಹಾ, ಈಗ
ಇವಾಗ ಪಾಪನೇ ನಾನು ಸ್ಟೇಜ್ ಮ್ಯಾಕೆ ಬರ್ತೀನಿ ಬಾ ಅಂತ ಕರ್ಕೊಬಂದು.
ಹಾಲೆಲೂಯಾ! ಯೇಸು ಈ ಮಗುವನ್ನು ಮುಟ್ಟಿ ಗುಣ ಮಾಡಿದ್ದಾರೆ ನೋಡಿರೆ.
ಬದುಕಿರೋ ಗಂಟ ನೀವು ಕೈ ಹಿಡ್ಕೊಂಡೇ ಹೋಗ್ಬೇಕು ಅಂತ ಡಾಕ್ಟ್ರ್ ಹೇಳಿದ್ರು. ಇವತ್ತು ನನ್ನ ಮಗು ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋ ಥರ ದೇವ್ರು ನನಗೆ ದೊಡ್ಡ ಅದ್ಭುತ ಮಾಡವ್ರೆ.
ಸಹೋದರ ಮೋಹನ್ ಸಿ. ಲಾಜರಸ್ ಅವರು ದೇವರ ಕರುವಿಕೆಗೆ ವಿಧೇಯರಾಗಿ ಯೇಸುಕ್ರಿಸ್ತನ ಸೇವೆಗಾಗಿ ಒಪ್ಪಿಸಿಕೊಡುವಾಗ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳಲು ಬೈಬಲ್ ಕಾಲೇಜಿಗೆ ಹೋಗಿ ಸೇರಿದರು. ಸತ್ಯವೇದದ ಬಗ್ಗೆ ತಿಳಿದುಕೊಳ್ಳುವಂತೆ ದೇವರು ಸಹಾಯ ಮಾಡಿದರು. ಬೈಬಲ್ ಕಾಲೇಜ್ ಓದುತ್ತಿದ್ದ ಈ ಸಮಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ವರ್ಷ ಸೇಲಂ ಜಿಲ್ಲೆಯ ಏರ್ಕಾಡು ಗುಡ್ಡ ಪ್ರದೇಶದಲ್ಲಿ ಬೆಟ್ಟದ ತುದಿಯಲ್ಲಿ ಹೋಗಿ ಪ್ರಾರ್ಥಿಸುವುದು ಸಹೋದರ ಮೋಹನ್ ಸಿ. ಲಾಜರಸ್ ಅವರಿಗೆ ಅಭ್ಯಾಸವಾಗಿತ್ತು.
ಇದೇ ಸ್ಥಳದಲ್ಲಿ ನಾನಾಗ ಬೈಬಲ್ ಕಾಲೇಜ್ ಸ್ಟೂಡೆಂಟ್ ಆಗಿ ಬಂದಿದ್ದಾಗ, ಇಲ್ಲಿ ಗುಡ್ಡಗಾಡು ಜನರ ಮಧ್ಯೆ ಸೇವೆಗಾಗಿ ಬಂದು ತಂಗಿದ್ದಾಗ ಮುಂಜಾನೆ ಈ ಬಂಡೆಯ ಮೇಲೆ ಕುಳಿತು ಈ ಸಿಟಿ, ಈ ಊರುಗಳನ್ನೆಲ್ಲ ನೋಡಿ ಪ್ರಾರ್ಥನೆ ಮಾಡುವ. ದೇವರು ಒಂದು ಕಾರ್ಯ ಹೇಳಿದರು, ನೀನೊಂದು ಬಿಡುಗಡೆಯ ಸೇವೆಯನ್ನು ನೆರವೇರಿಸುವಂತೆ ನಿನ್ನನ್ನು ಆರಿಸಿಕೊಂಡಿದ್ದೇನೆ, ಆದ್ದರಿಂದ ನಾನು ನಿನ್ನ ಸೇವೆಗೆ ಕೊಡುವಂತ ಹೆಸರನ್ನು ನೀನು ಬರೆದಿಟ್ಟುಕೋ ಎಂಬುದಾಗಿ ಏಸು ಬಿಡಿಸುತ್ತಾನೆ.
ಜೀಸಸ್ ರಿಡೀಮ್ಸ್ ಆ ಹೆಸರನ್ನು ದೇವರು ಈ ಸ್ಥಳದಲ್ಲೇ ಪ್ರಕಟಪಡಿಸಿದರು.
ದೇವರು ಯಾವ ಉದ್ದೇಶದಿಂದ ಏಸು ಬಿಡಿಸುತ್ತಾನೆ ಎಂಬ ಹೆಸರು ಇಟ್ಟರೋ ಆ ಉದ್ದೇಶವನ್ನು ಇದುವರೆಗೂ ನೆರವೇರಿಸುತ್ತಿದ್ದಾರೆ. ಏಸು ಬಿಡಿಸುತ್ತಾನೆ ಸೇವೆಯ ಮೂಲಕ ಪಾಪ, ಶಾಪ, ವ್ಯಾಧಿಗಳಿಂದ ಬಿಡುಗಡೆ ಹೊಂದಿದವರು ಅನೇಕರು. ಅದರಲ್ಲಿ ಶಾಪದಿಂದ ಬಿಡುಗಡೆ ಹೊಂದಿದವರ ಒಬ್ಬರ ಸಾಕ್ಷಿಯನ್ನು ನೋಡೋಣವಾ?
ನಾನು ಹದಿಮೂರು ಹಸುಗಳನ್ನ ಇಟ್ಕೊಂಡಿದ್ದೆ. ನಮ್ಮ ಗಂಡ ಸಾಯುವಾಗ ಹದಿಮೂರು ಹಸುಗಳಿದ್ವು. ಒಂದೊಂದು ಹಸುನೂ ಚೆನ್ನಾಗಿ ಕರು ಹಾಕ್ತಿದ್ವು. ಎಲ್ಲ ಹಸುಗಳು ಚೆನ್ನಾಗಿದ್ವು. ನಾನು ಎಲ್ಲ ಹಸುಗಳನ್ನ ಮಗು ಥರ ನೋಡ್ಕೊತಾ ಇದ್ದೆ. ಆದರೆ ಬೆಳಗ್ಗೆ ಎದ್ದೋಗಿ ನೋಡಿದ್ರೆ ಸತ್ತೋಗಿರೋದು. ಒಂದು ವರ್ಷಕ್ಕೆ ಐದು ಕರುಗಳು ಹಂಗೆ ಸತ್ತೋಗ್ಬಿಡೋದು. ಏನೇ ಟ್ರೀಟ್ಮೆಂಟ್ ಮಾಡಿದ್ರೂ ಇರ್ತಾ ಇರಲಿಲ್ಲ. ಡಾಕ್ಟ್ರನ್ನ ಕರ್ಕೊಬಂದು ಇಂಜೆಕ್ಷನ್ ಹಾಕಿದ್ರು ಅದು ಬದುಕ್ತಾ ಇರಲಿಲ್ಲ. ಒಂದು ಕರುನ ಕೂಡ ನಾನು ಸಾಕಿ ಮಾರಿದ್ದೇ ಇಲ್ಲ. ಊಣಕ್ಕೆ ಸರಿ ಹೋಗೋದು. ನೂರು ಇನ್ನೂರು ರೂಪಾಯಿ ಕೊಟ್ಟು ಹಂಗೆ ಊಣಕ್ಕೆ ಕೊಡಬೇಕಿತ್ತು. ಇದುವರೆಗೂ ಇನ್ನೂರು ಕರುಗಳು ಸತ್ತವೆ. ಅಷ್ಟೊಂದು ವೇದನೆಯಿಂದ ಕರುಗಳು ಸಾಯೋ ದಿನ ಎಲ್ಲ ನಾನು ತುಂಬ ಹಂಗೆ ಭೂತ ಹಿಡ್ದೋಳ್ ಥರ ಅಳ್ತಾನೆ ಇರ್ತಾಯಿದ್ದೆ. ತುಂಬ ಕಷ್ಟಪಡ್ತಾಯಿದ್ದೆ. ಒಂದಿನ ಎರಡು ದಿನ ಊಟನೇ ತಿಂದಿರ ಅಳ್ಕೊಂಡೇ ಬಿದ್ದಿರ್ತಿದ್ದೆ. ಈ ಥರನೇ ನಾವು ಕಷ್ಟಪಟ್ಟಿದ್ದೆಲ್ಲ ಹೋಗ್ತೈತಲ್ಲ, ನಾವು ಏನು ತಪ್ಪು ಮಾಡಿದ್ವಿ, ಇದು ಏನು ಶಾಪ ಆಗೈತೆ ಗೊತ್ತಿಲ್ಲ ಅಂತ ಯಾವಾಗಲೂ ಅನ್ಕೋತಾ ಇರ್ತಾಯಿದ್ವಿ. ಅಷ್ಟು ಕಷ್ಟಪಟ್ಟು ಬೆಳೆಸಿದ್ರು ಹಸುಗಳು ಮನೆಗೆ ಬರ್ತಾ ಇರಲಿಲ್ಲ. ಅವು ಎಲ್ಲಂದ್ರೆ ಅಲ್ಲಿ ಹೋಗ್ಬಿಡೋದು. ಅವ್ರನ್ನ ಹುಡುಕಿ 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 ಹಂಗೆ ಹೋಗಿ ನಾವೇ ಕಂಡಿಡ್ದು ಕರ್ಕೊಬರ್ಬೇಕು. ನೈಟೆಲ್ಲ ಹಸುಗಳನ್ನ ಹುಡುಕ್ಬೇಕು. ಏನು ಮಾಡಬೇಕು, ಯಾರೆಲ್ಲ ಏನು ಹೇಳ್ತಾರೋ, ಏನೆಲ್ಲ ಮಂತ್ರ ಮಾಡೋಕೆ ಹೇಳ್ತಾರೋ ಅದೆಲ್ಲ ಮಾಡ್ತಾಯಿದ್ದೆ. ನಿಂಬೆಹಣ್ಣು ಅದೆಲ್ಲ ಮಂತ್ರಿಸಿ ನೋಡ್ತಾಯಿದ್ದೆ. ಅದಕ್ಕೆ ಬೇರೆ ನಾನು ಕಾಸು ಖರ್ಚು ಮಾಡಬೇಕು. ನಿಂಬೆಹಣ್ಣು ಹಸು ಕತ್ತಾಗೆ ಕಟ್ಟಕ್ಕೆ ಕೇಳೋರು, ವಿಭೂತಿನ ಮೇಲೆ ಹಾಕಕ್ಕೆ ಕೇಳೋರು, ನಿಂಬೆಹಣ್ಣ ಮಡಿಕೆಯಲ್ಲಿ ಊತಿಡಕ್ಕೆ ಕೇಳೋರು. ಅದೆಲ್ಲ ಕೂಡ ನಾನು ಮಾಡಿದ್ದೀನಿ. ಆದರೆ ನನಗೆ ಯಾವುದೂ ಉಪಯೋಗ ಆಗಿಲ್ಲ. ಈ ಥರನೇ ಇಪ್ಪತ್ತು ವರ್ಷಗಳಿಂದ ನಾನು ತುಂಬ ಕಷ್ಟಪಟ್ಟು ಪಡಬಾರ್ದು ಬಾಧೆ ಪಟ್ಟಿವ್ನಿ. ಈ ಥರ ಇರಬೇಕಾದ್ರೆ ಮೋಹನಣ್ಣ ಅವರು ಸತ್ಯಂ ಟಿ ವಿಯಲ್ಲಿ ಹೇಳೋರು, ಏಸಪ್ಪನ ನಂಬ್ರಿ, ಏಸುನ ರಕ್ತ ಜಯ ಅಂತ ಹೇಳ್ರಿ ಅಂತ. ಖಂಡಿತವಾಗಿ ನಿಮ್ಗೆ ಒಳ್ಳೇದಾಗುತ್ತೆ, ನೀವು ಎಷ್ಟೇ ಹಣನ ಖರ್ಚು ಮಾಡಿದ್ರು ನಿಮ್ಗೆ ಅದರಲ್ಲಿ ಉಪಯೋಗ ಇಲ್ಲ ಅಂತ ಯಾವಾಗ ಹೇಳೋರು. ಆಮೇಲೆ ನಾನು ನಿಂಬೆಹಣ್ಣೆಲ್ಲ ಎತ್ತಿ ಹಂಗೆ ಬಿಸಾಕಿ ನಾನೇ ಅದನ್ನೆಲ್ಲ ತೆಗ್ದೆ. ಹೇಳಿದ್ರು ಅದು ತೆಗೆದ್ರೆ ನಿನ್ಗೆ ಏನಾನ ಆಗುತ್ತೆ ಅಂತ. ಅವಾಗ ನಾನು ಏಸುನ ರಕ್ತ ಜಯ ಹೇಳ್ತೀನಿ ಅಂತ ಹೇಳ್ಬಿಟ್ಟು ನಾನು ಅದನ್ನೆಲ್ಲ ತೆಗೆದು ಏಸುನ ರಕ್ತ ಜಯ ಹೇಳ್ಕೊಂಡು ತೆಗ್ದೆ. ಎಲ್ಲ ತೆಗೆದು ಅದನ್ನು ಬಿಸಾಕ್ದೆ. ಆಮೇಲೆ ಮೋಹನಣ್ಣ ಹೇಳ್ದಂಗೆ ನನಗೆ ಎಲ್ಲನೂ ಅದ್ಭುತವಾಗಿ ಆಶ್ಚರ್ಯವಾಗಿ ನಡೀತು. ಆಮೇಲೆ ಕರು ಎಲ್ಲ ಏನೂ ಸಾಯಲೇ ಇಲ್ಲ. ನಮ್ಮ ಮನೆಯಲ್ಲಿ ಒಂದೊಂದು ವರ್ಷನೂ ಐದೈದು ಕರು, ಹಂಗೆ ಒಂದು ಇನ್ನೂರು ಕರುಗಳು ಸತ್ತವೆ. ಇವಾಗ ಯಾವ ಕರುನೂ ಸಾಯಿಲ್ಲ, ಎಲ್ಲ ಚೆನ್ನಾಗೈತೆ. ಆರು ಕರುಗಳವೆ, ಎಲ್ಲ ಹೆಣ್ಣು ಕರುಗಳೇ. ನನ್ನ ಶಾಪದ ಕಟ್ಟಿಂದ ಬಿಡಿಸಿ ಏಸಪ್ಪ ನನ್ನ ಇವಾಗ ಆಶೀರ್ವಾದವಾಗಿಟ್ಟವ್ರೆ. ಏಸಪ್ಪನ ಕೋಟಿ ಕೋಟಿ ಸ್ತೋತ್ರ.
ಕಷ್ಟಪಡುವವರಿಗೆ ಸುವಾರ್ತೆಯನ್ನು ತಿಳಿಸಲು, ಹೃದಯ ಮುರಿದವರ ಗಾಯಗಳನ್ನು ಕಟ್ಟಲು, ಸೆರೆಯವರನ್ನು ಬಿಡುಗಡೆ ಮಾಡಲು, ಬಂಧನದಲ್ಲಿರುವವರಿಗೆ ಬಂಧನಗಳನ್ನು ಬಿಚ್ಚಲು ಕರ್ತನು ಏಸು ಬಿಡಿಸುತ್ತಾನೆ ಸೇವೆಯನ್ನು ಏರ್ಪಡಿಸಿದನು. ಕರ್ತನು ಕೊಟ್ಟ ವಾಗ್ದಾನದಂತೆ ಕಳೆದ ನಲವತ್ತಾರು ವರ್ಷಗಳಿಂದ ಸುವಾರ್ತೆಯನ್ನು ತಿಳಿಸಲು, ವ್ಯಾಧಿಯಿಂದ ಬಿಡುಗಡೆ ಮಾಡಲು ಏಸು ಬಿಡಿಸುತ್ತಾನೆ ಸೇವೆಯನ್ನು ಉಪಯೋಗಿಸುತ್ತಾ ಇದ್ದಾರೆ.
ಈಗ ಏಸು ಬಿಡಿಸುತ್ತಾನೆ ಸೇವೆಯ ಮೂಲಕ ಅದ್ಭುತ ಸೌಖ್ಯ ಹೊಂದಿದ ಒಬ್ಬರ ಸಾಕ್ಷಿಯನ್ನು ನೋಡೋಣವಾ?
ನನಗೆ ಆರು ವರ್ಷಗಳಿಂದ ಚರ್ಮ ರೋಗವಿತ್ತು. ದಿಢೀರಂತ ಫಸ್ಟು ಅಂಗೈಯಲ್ಲಿ ಕಡಿತ ಸ್ಟಾರ್ಟ್ ಆಯಿತು. ಎರಡು ಅಂಗೈಯಲ್ಲೂ ಕಡಿತ ಇರೋದು. ನಾನು ಕೆರಿತಿದ್ದೆ. ಆ ಥರ ಮಾಡಬೇಕಾದ್ರೆ ಆ ಜಾಗದಲ್ಲಿ ಚರ್ಮ ಒಂಥರ ಗಟ್ಟಿಗಾಗಿ ಅದು ಒಡ್ಕೋತಾ ಇರೋದು. ದಿನ ಕಳೀತಾ ಕಳೀತಾ ಅದು ಜಾಸ್ತಿ ಆಯಿತು. ಆಮೇಲೆ ಮೇಲೆ ಕೂಡ ಕಡಿತ ಸ್ಟಾರ್ಟ್ ಆಯಿತು. ನಾನು ಅದನ್ನು ಕೆರಿತಾ ಕೆರಿತಾ ಅದು ನನಗೆ ಸುಖವಾಗಿ ಅನಿಸೋದು. ಆದರೆ ಕಡಿತ ಹೋಗಲ್ಲ, ಇನ್ನೂ ಕೆರೆದು ಕೆರೆದು ರಕ್ತನೇ ಬರೋದು.
ಅವಳೇ ಕೆರೆದು ಕೆರೆದು ಅಲ್ಲಿ ಇಲ್ಲಿ ಕೈಯಲ್ಲಿ ಕಾಲಲ್ಲಿ ಎಲ್ಲ ಕಡೆ ಚರ್ಮ ಕಿತ್ತೋಗಿ ಕೈ ಸೀಲ್ ಬಿಡ್ಕೊಂಡಿರ್ತದೆ, ಎಲ್ಲಿ ನೋಡಿದ್ರೂ ಸೀಲ್ ಬಿಡ್ಕೊಂಡಿರ್ತದೆ.
ಈ ಥರ ರೋಗ ಇದ್ದಿದ್ದರಿಂದ ನಾನು ನನ್ನ ಗಂಡನಿಗಾಗಲಿ ನನ್ನ ಮಕ್ಳಿಗಾಗಲಿ ಊಟನ ಕೊಡೋಕ್ಕಾಗ್ತಿರ್ಲಿಲ್ಲ. ನಾನು ಹಾಕೊಂಡಿರೋ ಬಟ್ಟೆನ ಕೂಡ ನನ್ನ ಗಂಡನೇ ಒಗೆದು ಕೊಡೋರು, ನನಗೆ ಒಗೆಯೋಕ್ಕಾಗ್ತಿರ್ಲಿಲ್ಲ. ಯಾವುದೇ ಪ್ರಯೋಜನ ಇಲ್ಲದೆ ಸುಮ್ಮನೆ ಒಂದು ಗೊಂಬೆ ಥರ ಇರ್ತಿದ್ದೆ. ಚರ್ಮ ರೋಗ ಆಸ್ಪತ್ರೆಗೆ ತೋರ್ಸೋಕೆ ಹೋದಾಗ ಅಲ್ಲಿ ಡಾಕ್ಟ್ರಿಗೆ ತೋರಿಸ್ದೆ. ತೋರಿಸ್ದಾಗ ಅವರು ಚರ್ಮ ಮತ್ತು ರಕ್ತನ ಟೆಸ್ಟ್ ಮಾಡಬೇಕು ಅಂತ ನನ್ನ ಚರ್ಮನ ಮತ್ತು ರಕ್ತನ ತಗೊಂಡು ಟೆಸ್ಟ್ ಮಾಡಿ ಹೇಳಿದ್ರು. ಇದೊಂದು ರೀತಿ ಸೋರಿಯಾಸಿಸ್, ಟ್ರೀಟ್ಮೆಂಟ್ ತಗೊಂಡ್ರೆ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಮಾತ್ರೆ ಆಯಿಂಟ್ಮೆಂಟ್ ಎಲ್ಲ ಕೊಟ್ಟರು. ರೆಗ್ಯುಲರಾಗಿ ಅದನ್ನು ನಾನು ಹಾಕೋತಿದ್ದೆ. ಹಾಕೊಂಡ್ರು ಕೂಡ ಅದರಲ್ಲಿ ನನಗೆ ಯಾವುದೇ ಬಿಡುಗಡೆ ಇಲ್ಲ.
ಆ ಥರ ಇರಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷ ಮಾರ್ಚ್ ತಿಂಗಳಲ್ಲಿ ಒಡಕಿನ ಉಪವಾಸ ಪ್ರಾರ್ಥನೆಯಲ್ಲಿ ನಾನು ಭಾಗವಹಿಸಿದೆ. ಮೋಹನ್ ಜಿ ಲಾಜರ್ ಅಣ್ಣ ಪ್ರಾರ್ಥಿಸಲಿಕ್ಕೆ ಬಂದರು, ಪ್ರಾರ್ಥನೆ ಮಾಡ್ತಿದ್ದೆ. ಆ ಥರ ಇರಬೇಕಾದ್ರೆ ಅಣ್ಣ ನನ್ನ ಹೆಸರು ಕರೆದು ಪ್ರಾರ್ಥನೆ ಮಾಡಿದ್ರು. ಅವ್ರ ಹೆಸರು ಕರೆದಿದ ತಕ್ಷಣನೇ ನನಗೆ ಹೃದಯದಲ್ಲಿ ಅಷ್ಟು ಸಂತೋಷವಾಗಿತ್ತು.
ಇಂದ್ರ ಇಂದ್ರ ಎಂಬಂತ ಒಬ್ಬ ಮಗಳು, ಯೇಸುಕ್ರಿಸ್ತನು ನಿನ್ನನ್ನು ಪ್ರೀತಿಸುವುದರಿಂದ ಆತನ ಗಾಯವುಳ್ಳ ಕರಗಳಿಂದ ನಿನ್ನನ್ನು ಮುಟ್ಟುತ್ತಿದ್ದಾನೆ ಮಗಳ. ಚರ್ಮ ವ್ಯಾಧಿ ನಿನ್ನನ್ನು ಬಾಧಿಸಿ ನಿನ್ನನ್ನು ಬಲಹೀನಪಡಿಸಿ ನಿನ್ನ ಹೃದಯದಲ್ಲಿ ಸೋಲನ್ನು ತಂದು ನಿನ್ನನ್ನು ಕಳವಳಗೊಳಿಸಿದ. ನಿನ್ನ ಶರೀರದಲ್ಲಿ ಉಂಟಾಗಿರುವಂಥ ಗಾಯಗಳು, ತುರಿಕೆಯಿಂದ ಉಂಟಾದಂಥ ಆ ಬಾಧೆಯು ನಿನಗೆ ಅವಮಾನವನ್ನು ವೇದನೆಯನ್ನು ಉಂಟು ಮಾಡಿದ. ಇಂದು ಏಸು ನಿನ್ನನ್ನು ಪ್ರೀತಿಸುವುದರಿಂದ ನಿನ್ನನ್ನು ಸಂಧಿಸುತ್ತಾ ಇದ್ದಾನ. ಆ ದುಷ್ಟ ಚರ್ಮರೋಗ ಇಂದಿಗೆ ಪೂರ್ಣವಾಗಿ ನೀಗುತ್ತಿದ.
ದೇವರು ನನ್ನ ಹೆಸರು ಕರೆದು ಪ್ರೇಯರ್ ಮಾಡಿದ್ರು, ಇವತ್ತೇ ಗುಣ ಆಗುತ್ತೆ ಅಂತ ನಾನು ತುಂಬ ಸಂತೋಷವಾಗಿದ್ದೆ. ಆ ಪ್ರಾರ್ಥನೆ ಮುಗಿಸ್ಬಿಟ್ಟು ನನ್ನ ಮನೆಗೆ ಬಂದೆ. ಮಾರನೇ ದಿನ ಬೆಳಗ್ಗೆ ನೋಡಿದ್ರೆ ನನ್ನ ಕೈಕಾಲಲ್ಲಿ ಆ ತುರಿಕೆನೇ ಇಲ್ಲ. ಕೇವಲ ಒಂದೇ ವಾರದಲ್ಲಿ ಪೂರ್ಣವಾಗಿ ಅದು ಗುಣವಾಯಿತು. ಆರು ವರ್ಷ ನನ್ನ ಶರೀರದಲ್ಲಿದ್ದಂಥ ಚರ್ಮರೋಗ ನೀಗಿಸಿ ಬಿಡುಗಡೆ ಕೊಟ್ಟ ಯೇಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.
ನಶಿಸಿ ಹೋಗುತ್ತಿರುವ ಆತ್ಮಗಳಿಗಾಗಿ, ದೇಶದ ಆಶೀರ್ವಾದಕ್ಕಾಗಿ ಒಡಕಿನಲ್ಲಿ ನಿಂತು ಗೋಳಾಡಿ ಪ್ರಾರ್ಥಿಸುವ ಮುಖ್ಯ ಉದ್ದೇಶದಿಂದ ಆರಿಸಲ್ಪಟ್ಟದ್ದೇ ಪೌಳಿ ಒಡಕಿನ ಪ್ರಾರ್ಥನೆಯು. ಅದನ್ನು ಕುರಿತು ಈಗ ನೋಡೋಣ.
ಪೌಳಿಯೊಡಕಿನ ಪ್ರಾರ್ಥನೆ.
ಸೇವೆಯ ಆರಂಭ ದಿನಗಳಲ್ಲಿ ನಾಲುಮಾವಡಿಯಲ್ಲಿರುವ ಒಂದು ತೆಂಗಿನ ತೋಟದಲ್ಲಿ ಕೆಲ ನೂರು ಜನಗಳು ಸೇರಿ ಮಾಡುವ ಪ್ರಾರ್ಥನೆಯಾಗಿ ಪೌಳಿಯೊಡಕಿನ ಪ್ರಾರ್ಥನೆ ನಡೆಸಲ್ಪಟ್ಟಿತು. ಕರ್ತನು ಈ ಪ್ರಾರ್ಥನೆಯ ಮೂಲಕ ಮಹತ್ಕಾರ್ಯಗಳನ್ನು ಮಾಡುತ್ತಿರುವುದನ್ನು ಕೇಳಿದ ಜನರು ಹೇರಾಳವಾಗಿ ಭಾಗವಹಿಸಿ ಪ್ರಾರ್ಥಿಸಲು ಆರಂಭಿಸಿದರು. ಆಗ ಜನರು ಕಷ್ಟವಿಲ್ಲದೆ ಪ್ರಾರ್ಥಿಸಲು ಅನುಕೂಲವಾಗುವಂತೆ ಕರ್ತನು ದೇವರ ಮನೆಯನ್ನು ಕಟ್ಟುವ ಯೋಜನೆಯನ್ನು ಕೊಟ್ಟರು. ಬಲವಾದ ವಿರೋಧಗಳ ಮಧ್ಯೆ ದೇವರ ಮನೆಯು ಕಟ್ಟಿ ಮುಗಿಸಲ್ಪಟ್ಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ವರ್ಷ ಮೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಸಹೋದರ ಡಿಜಿಎಸ್ ದಿನಕರನ್ ಅವರ ಮೂಲಕ ಪ್ರಾರ್ಥಿಸಿ ಪ್ರತಿಷ್ಠೆ ಮಾಡಲ್ಪಟ್ಟಿತು. ದೇವರ ಮನೆಯಲ್ಲಿ ನಡೆದ ಪೌಳಿಯೊಡಕಿನ ಪ್ರಾರ್ಥನೆಯಲ್ಲಿ ಸುಮಾರು ಮೂರು ಸಾವಿರ ಜನರು ಭಾಗವಹಿಸಿ ದೇಶಕ್ಕಾಗಿ ಪ್ರಾರ್ಥಿಸಲು ಆರಂಭಿಸಿದರು. ವರ್ಷಗಳು ಕಳೆದಂತೆ ದೇವರ ಮನೆಯು ಪ್ರಾರ್ಥಿಸುವ ಜನರಿಂದ ತುಂಬಿ ಹೊರಸೂಸಲು ದೇವರ ಮನೆಯ ಹತ್ತಿರವಿದ್ದ ಪೆಂಡಾಲಿನಲ್ಲಿ ಪೌಳಿಯೊಡಕಿನ ಪ್ರಾರ್ಥನೆ ನಡೆಯಿತು. ಅಲ್ಲಿ ಮೂರು ಸಾವಿರ ಜನರು ಪ್ರಾರ್ಥನೆಯಲ್ಲಿ ಭಾಗವಹಿಸುವಾಗ ಸ್ಥಳ ಸಾಲದೆ ಹೋಯಿತು. ದೇವರ ಸಮ್ಮುಖದಲ್ಲಿ ಸಹೋದರ ಮೋಹನ್ ಸಿ ಲಾಜರಸ್ ಅವರು ಪ್ರಾರ್ಥಿಸಿದಾಗ ದೇವರ ಗೂಡಾರವೊಂದನ್ನು ಕಟ್ಟುವಂತೆ ಕರ್ತನು ಕಟ್ಟಲೆ ಕೊಟ್ಟನು. ಈಗ ಪ್ರತಿ ತಿಂಗಳು ಕೊನೆಯ ಶನಿವಾರದಂದು ದೇವರ ಗೂಡಾರದಲ್ಲಿ ನಡೆಯುವ ಪೌಳಿಯೊಡಕಿನ ಪ್ರಾರ್ಥನೆಗೆ ಲೋಕದೆಲ್ಲೆಡೆಯಿಂದ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚಿನ ದೇವಜನರು ಬಂದು ಭಾಗವಹಿಸುತ್ತಾರೆ.
ಸಾವಿರದ ಒಂಬೈನೂರ ಎಂಬತ್ತನೇ ವರ್ಷದಲ್ಲಿ ತೆಂಗಿನ ತೋಪಿನಲ್ಲಿ ಆರಂಭಿಸಿದ ಆ ದಿನದಿಂದ ಈ ದಿನದವರೆಗೂ ಪೌಳಿ ಒಡಕಿನ ಪ್ರಾರ್ಥನೆಯ ಮೂಲಕ ಅನೇಕರು ರಕ್ಷಣೆ ಹೊಂದಿ, ಅಭಿಷೇಕ ಹೊಂದಿ, ಅದ್ಭುತ ಬಿಡುಗಡೆ ಹೊಂದಿ, ಸೈತಾನನ ಹೋರಾಟದಿಂದ ಬಿಡುಗಡೆ ಹೊಂದಿ ಅನೇಕರು ಜೀವಿಸುತ್ತಿದ್ದಾರೆ. ಅದರಲ್ಲಿ ಒಬ್ಬರ ಸಾಕ್ಷಿಯನ್ನು ನೋಡೋಣವಾ?
ನನ್ನ ಹೆಸರು ಪಾಂಡಿಚೆಲ್ವಿ. ನಾವು ಅಳಂಗಾರ್ ನಲ್ಲೂರು ಪಕ್ಕ ತಂಡಲ ಗ್ರಾಮದಲ್ಲಿದ್ದೀವಿ. ಹತ್ತು ವರ್ಷದಿಂದ ಸೈತಾನನ ಹಿಡಿತದಲ್ಲಿದ್ದೆ. ನನಗೆ ನೈಟೆಲ್ಲ ನಿದ್ದೆನೇ ಬರಲ್ಲ. ಒಂದು ಮೂಲೆಯಲ್ಲಿ ಕೂತ್ಕೊಂಡಿರುವೆ, ಏನೋ ಬಂದಂಗಾಗೋದು, ನನ್ನನ್ನು ಅದುಮ್ದಂಗಾಗೋದು ಮನೆ ಒಳಗಡೆನೆ. ನನ್ನನ್ನೇನೋ ಪ್ರೇರೇಪಿಸೋ ಥರ ಇರುತ್ತೆ. ನಾನು ಕಿರ್ಚಾಡುವೆ.
ಪಕ್ಕದಲ್ಲಿ ಯಾರು ಹೋಗೋಕ್ಕೂ ಬಿಡಲ್ಲ. ತುಂಬ ಕೋಪವಾಗಿ ಮಾತಾಡೋರು, ಎಲ್ಲದಕ್ಕೂ ಉರ್ದು ಉರ್ದು ಬೀಳೋರು. ಹೆತ್ತ ಮಕ್ಕಳು ಕೂಡ ಪಕ್ಕದಲ್ಲಿ ಹೋಗೋಕ್ಕಾಗ್ತಾ ಇರಲಿಲ್ಲ.
ನಾನು ನಾನೇ ನಗಾಡ್ಕೊಂಡು ನಾನು ನಾನೇ ಮಾತಾಡ್ಕೊಂಡಿರುವೆ. ಅವ್ರೇನು ಮಾತಾಡ್ತಾರೋ ನನಗೆ ಗೊತ್ತಾಗ್ತಿರ್ಲಿಲ್ಲ. ಕೆಳಗಡೆ ನೆಲದ ಮೇಲೆ ಬಿದ್ಕೊಂಡು ಹಾವು ಥರ ಎಲ್ಲ ಆಡುವೆ. ಹಾವು ಥರನೇ ತೆವಳ್ಕೊಂಡು ತೆವಳ್ಕೊಂಡು ಹೋಗುವೆ. ಇದನ್ನು ಸರಿಯಾಗಕ್ಕೆ ಅಂದ್ಬಿಟ್ಟು ದೇವಸ್ಥಾನದ ಬಾಗ್ಲಲ್ಲಿ ಕರ್ಕೊಂಡೋಗಿ ಬಿಟ್ಟಿದ್ರು. ನನಗೆ ಅಲ್ಲೂ ಏನು ಸರಿಯಾಗಲಿಲ್ಲ. ತುಂಬ ಕಿರ್ಚಾಡ್ಕೊಂಡಿರ್ತಿದ್ದೆ. ಹೊಟ್ಟೆ ಹಿಡ್ಕೊಂಡು ಒದ್ದಾಡ್ತಾ ಇರುವೆ.
ನಮ್ಮಕ್ಕ ಈ ಸೈತಾನ್ ಹೋರಾಟದಿಂದ ಸರಿಯಾಗುವಂಥರ ಮನೇಲಿ ಒಂದು ಮೂರು ದಿನ ಮಾಟ ಮಂತ್ರ ಮಾಡಿದರು. ಅವರೆಲ್ಲ ಮಂತ್ರ ಮಾಡಿ ಪೂಜೆ ಎಲ್ಲ ಮಾಡಿದ್ಮೇಲೆ ನೀವು ಇಲ್ಲಿಂದ ಸುಡುಗಾಡಿ ಕರ್ಕೊಂಡೋಗಿ ಎಲ್ಲ ಕಡೆ ಕುಣ್ಕೊಂಡು ಕರ್ಕೊಂಡೋಗಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಒಬ್ಳು ಹೆಣ್ಮಗ್ಳನ್ನ ಯಾವ ಥರ ನೋಡಿ ಬೀದಿ ಬೀದಿಲಿ ಕುಣಿಸಿ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಬೇಕಾದ್ರೆ.
ಸುಡ್ಗಾಡಿ ಕರ್ಕೊಂಡೋಗಿ ಅಲ್ಲಿ ಕುಣಿತಾ ಎಲ್ಲರೂ ನೋಡ್ತಾ ಇದ್ದಾರೆ. ಕುಣಿಯಂಗ್ ಮಾಡಿ ಕೂದಲೆಲ್ಲ ಇಟ್ಕೊಂಡು ಹೇಳುದು, ಅವಳಿಗೆ ಏನೇನೋ ಹಾಕಿ ಆಮೇಲೆ ಅವಳನ್ನೆಲ್ಲ ಚೆನ್ನಾಗಿ ಹೊಡೆದ್ರು. ಅವಳವಾಗ ತುಂಬಾನೇ ಕಷ್ಟಪಟ್ಲು. ಅದೆಲ್ಲ ಆದಮೇಲೆ ಸರಿಯಾಗ್ಬಿಡುತ್ತೆ ಮನೆಗೆ ಹೋಗಿ ಅಂತ ಹೇಳಿದ್ರು. ಮನೆಗೆ ಬಂದಮೇಲೆ ಮತ್ತೆ ಮಾರನೇ ದಿನ ಅದೇ ಥರ ಹೋರಾಟ.
ಈ ಥರ ಇರಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ನನ್ನ ತಮ್ಮ ಪೌಳಿ ಒಡಕಿನ ಪ್ರಾರ್ಥನೆ ಕರ್ಕೊಂಡೋಗಿದ್ದ. ಆ ಕೂಟದಲ್ಲಿ ಮೋಹನಣ್ಣ ಪ್ರಾರ್ಥನೆ ಮಾಡ್ತಿದ್ರು ದುರಾತ್ಮನಿಂದ ಬಾಧಿಸಲ್ಪಟ್ಟವರಿಗೋಸ್ಕರ. ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ನನಗೆ ಗೊತ್ತಿಲ್ಲದಲೇ ನಾನು ಕಿರ್ಚ್ಬಿಟ್ಟೆ. ಕಿರ್ಚ್ಬಿಟ್ಟು ಅಲ್ಲೇ ಕೆಳಗಡೆ ಬಿದ್ದು ಉರುಳಾಡ್ತಿದ್ದೆ. ಹಾವಿನ ಥರ ಒದ್ದಾಡ್ಕೊಂಡು ತುಂಬ ಹೊತ್ತು ಹಾಗೆ ಮಾಡ್ತಿದ್ದೆ. ನನಗೆ ಎದ್ದೇಳೋಕ್ಕೆ ಆಗಲಿಲ್ಲ. ಆಮೇಲೆ ನಾನು ತುಂಬ ಹೊತ್ತಾದ್ಮೇಲೆ ಎದ್ದು ಕೂತ್ಕೊಂಡೆ. ನನ್ನೊಳಗಡೆಯಿಂದ ಏನೋ ಒಂದು ಹೋದಂಗಿತ್ತು. ಅವತ್ತು ನೈಟ್ ನಾನು ಮನೆಗೆ ಬಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿದೆ. ನನ್ನ ಕಣ್ಣಿಗೆ ಬೇರೆ ಏನೂ ಕಾಣಿಸ್ಲಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿದೆ. ಹತ್ತು ವರ್ಷದ ಸೈತಾನನ ಹಿಡಿತದಿಂದ ಬಿಡುಗಡೆ ಕೊಟ್ಟ ಯೇಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.
ಪ್ರಿಯರಾದವರೇ, ಯೇಸು ಬಿಡಿಸುತ್ತಾನೆ ಸೇವೆಯನ್ನು ಕಳೆದ ನಲವತ್ತಾರು ವರ್ಷಗಳಿಂದ ದೇವರು ಎಷ್ಟು ಅದ್ಭುತವಾಗಿ ನಡೆಸಿದ್ದಾನೆ ಎಂಬುದನ್ನು ಕೆಲವು ಸೇವೆಗಳ ಮೂಲಕ ನೋಡಿದೆವಲ್ಲವಾ? ಈಗ ನಮ್ಮ ಆಶೀರ್ವಾದಕ್ಕಾಗಿ ಸಹೋದರ ಮೋಹನ್ ಸಿ ಲಾಜರಸ್ ಅವರು ದೇವರ ಸಂದೇಶವನ್ನು ಕೊಟ್ಟು ಪ್ರಾರ್ಥಿಸುತ್ತಾರೆ. ದೇವರ ಸಂದೇಶ ಕೇಳೋಣವಾ?
ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ಯೇಸು ಬಿಡಿಸುತ್ತಾನೆ ಸೇವೆಯನ್ನು ಆರಂಭಿಸಿ ನಲವತ್ತಾರು ವರ್ಷಗಳನ್ನು ದಾಟಿ ಬಂದಿದ್ದೇವೆ. ಈ ದಿನದಲ್ಲಿ ಈ ಸೇವೆಯ ಕಾರ್ಯಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವುದು ನಮಗೆ ಬಹಳ ಸಂತೋಷ. ಯಾಕೆಂದರೆ ನೀವು ಈ ಸೇವೆಯಲ್ಲಿ ಬಹಳ ಮುಖ್ಯವಾದವರು. ಈ ಸೇವೆಯಲ್ಲಿ ಪಾಲುಗಾರರಾಗಿ ಇದ್ದೀರಿ, ಪ್ರಾರ್ಥಿಸುತ್ತೀರಿ, ತ್ಯಾಗದಿಂದ ಕಾಣಿಕೆ ಕಳುಹಿಸುತ್ತೀರಿ. ಅದನ್ನಿಟ್ಟುಕೊಂಡೇ ಈ ಸೇವೆಗಳನ್ನೆಲ್ಲ ಮಾಡುವುದಕ್ಕೆ ಸಾಧ್ಯವಾಗುತ್ತಿದೆ. ಹಾಗಾಗಿ ನಿಮ್ಮೊಟ್ಟಿಗೆ ಇದನ್ನು ಹಂಚಿಕೊಳ್ಳುವುದು ನಮಗೆ ಬಹಳ ಸಂತೋಷ. ನಮ್ಮ ಯೇಸು ಬಿಡಿಸುತ್ತಾನೆ ಸೇವೆಯಲ್ಲಿ ನಲವತ್ತಾರು ವರ್ಷಗಳಲ್ಲಿ ದೇವರು ನಡೆಸಿದಂಥ ಕಾರ್ಯಗಳಲ್ಲಿ ಕೆಲವೊಂದು ಕಾರ್ಯಗಳನ್ನು ನಿಮಗೆ ತೋರಿಸಿದಾರಲ್ಲವ. ಮೊದಲು ಚಿಕ್ಕ ಪ್ರಾರ್ಥನಾ ಗುಂಪಾಗಿ ಆರಂಭಿಸಿ ದೇವರು ನಡೆಸಿಕೊಂಡು ಬಂದಂಥ ಹಾದಿ, ದೇವರು ಸೇವೆಯಲ್ಲಿ ಮಾಡಿದಂಥ ಮಹಿಮೆಯಾದಂಥ ಕಾರ್ಯಗಳು ಇಂದು ಅನೇಕ ವಿಧಗಳಲ್ಲಿ ಈ ಸೇವೆಯೆಲ್ಲ ನಡೆಯುತ್ತಾ ಇರುವುದನ್ನು ನಾನು ನೋಡುವಾಗ ಒಂದೇ ಒಂದು ಕಾರ್ಯವೇ ನೆನಪಿಗೆ ಬರುತ್ತಾ ಇದೆ. ನನ್ನ ದೇವರು ನಂಬಿಗಸ್ತನಾದ ದೇವರು, ನನ್ನನ್ನು ಕರೆದವನು ನಂಬಿಗಸ್ತನಾದ ದೇವರು, ಈ ಸೇವೆಯನ್ನು ಆರಂಭಿಸಿ ನಡೆಸುತ್ತಾ ಇರುವವನು ನಂಬಿಗಸ್ತನಾದ ದೇವರು. ಆತನಿಂದಲೇ ಈ ಎಲ್ಲ ಕಾರ್ಯಗಳು ನಡೆಯುತ್ತಾ ಇವೆ. ಇಬ್ರಿಯರಿಗೆ ಹತ್ತನೇ ಅಧ್ಯಾಯ ಇಪ್ಪತ್ಮೂರನೇ ವಾಕ್ಯದಲ್ಲಿ ವಾಗ್ದಾನ ಮಾಡಿದಾತನು ನಂಬಿಗಸ್ತನು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಆತನು ನನಗೆ ವಾಗ್ದಾನವನ್ನು ಕೊಟ್ಟನು. ಸೇವೆಗೆ ಕರೆಯುವಾಗ ನನಗೆ ಪ್ರಸಂಗ ಮಾಡಲು ತಿಳಿಯದು, ಪ್ರಾರ್ಥಿಸುವುದಕ್ಕೆ ತಿಳಿಯದು, ಸತ್ಯವೇದ ಕೂಡ ನನಗೆ ಪೂರ್ಣವಾಗಿ ತಿಳಿಯದು, ಏನೋ ಸ್ವಲ್ಪ ಓದಿ ಪ್ರಾರ್ಥನೆ ಮಾಡುವವನಾಗಿ ನಾನು ಇದ್ದೆನೋ. ಆಗ ದೇವರೇ ನನಗೆ ಏನು ತಿಳಿಯದು ಎಂಬುದಾಗಿ ಹೇಳುವಾಗ ನಾನು ನಿನ್ನ ಸಂಗಡ ಇರುವೆನು, ನಾನು ಹೇಳುವುದನ್ನು ನೀನು ಮಾಡಿದರೆ ಸಾಕು, ನಾನು ನಿನಗೆ ಎಲ್ಲವನ್ನೂ ಸಫಲ ಮಾಡುವೆನು ಎಂಬುದಾಗಿ ಮಾತು ಕೊಟ್ಟನು. ನಾನು ನಿನ್ನನ್ನು ಬಿಟ್ಟು ಅಗಲುವುದಿಲ್ಲ, ಕೊನೆಯವರೆಗೂ ನಿನ್ನನ್ನು ಆದರಿಸಿ ನಡೆಸುವೆನು. ಕರ್ತನು ನನಗೆ ವಾಗ್ದಾನ ಮಾಡಿದನು. ಆತನು ವಾಗ್ದಾನ ಮಾಡಿದ್ದರಲ್ಲಿ ಇಂದಿನವರೆಗೂ ನಂಬಿಗಸ್ತನಾಗಿಯೇ ಇದ್ದಾನೆ. ನಾನು ಸೇವೆಗೆ ಒಪ್ಪಿಸಿಕೊಟ್ಟು ಇದು ಐವತ್ತನೇ ವರ್ಷ. ಯೇಸು ಬಿಡಿಸುತ್ತಾನೆ ಸೇವೆಯು ಆರಂಭಿಸಲ್ಪಟ್ಟು ನಲವತ್ತಾರು ವರ್ಷಗಳು ಆಗಿದೆ. ಆದರೆ ದೇವರು ಐವತ್ತು ವರ್ಷಗಳ ಈ ಸೇವೆಯ ಮಾರ್ಗದಲ್ಲಿ ನನ್ನನ್ನು ಅದ್ಭುತವಾಗಿ ನಡೆಸುತ್ತಿದ್ದಾರೆ. ಆತನು ವಾಗ್ದಾನ ಮಾಡಿದಂಥ ಒಂದೂ ಕೂಡ ಕಡಿಮೆಯಾಗಿ ಹೋಗಲೇ ಇಲ್ಲ. ನಾನು ಸೇವೆಯ ಒಂದೊಂದು ಭಾಗಗಳನ್ನು ನೋಡುವಾಗ ನನ್ನ ಯೇಸು ನಂಬಿಗಸ್ತನೋ, ವಾಗ್ದಾನ ಮಾಡಿದಾತನು ನಂಬಿಗಸ್ತನೋ, ನನ್ನನ್ನು ಕರೆದವನು ನಂಬಿಗಸ್ತನೋ, ಆತನೇ ಇದನ್ನು ಮಾಡಿದ್ದಾನೆಂಬುದಾಗಿ ನೆನೆಸಿ ನೆನೆಸಿ ದೇವರನ್ನು ಸ್ತುತಿಸುತ್ತೇನೆ. ಆತನು ನಂಬಿಗಸ್ತನಾದ ದೇವರು, ನಿಮಗೂ ಆತನು ನಂಬಿಗಸ್ತನಾಗಿಯೇ ಇರುವನು. ನಿಮಗೆ ಕೊಟ್ಟಂತ ವಾಗ್ದಾನ, ಕರ್ತನು ನಿಮಗೆ ಪ್ರಕಟಿಸಿದಂಥ ಕಾರ್ಯಗಳು ಅದನ್ನು ನೆರವೇರಿಸುವುದರಲ್ಲಿ ನಂಬಿಗಸ್ತನಾಗಿ ಇರುವನು. ನೀವು ನಂಬಿರಿ, ದೇವರನ್ನು ಸಂದೇಹ ಪಡಬೇಡಿರಿ, ನೀವು ನಂಬಿಕೆಯಲ್ಲಿ ದೃಢವಾಗಿರಿ. ಕರ್ತನು ವಾಗ್ದಾನ ಮಾಡಿದ್ದನ್ನು, ದೇವರು ನಿಮಗೆ ಹೇಳಿದ್ದನ್ನು ನೆನೆಸುತ್ತಾ ಪ್ರಾರ್ಥನೆ ಮಾಡುತ್ತಲೇ ಇರಿ, ಅವುಗಳೆಲ್ಲವೂ ಕೂಡ ನೆರವೇರುತ್ತವ. ಕರ್ತನು ಅದನ್ನೆಲ್ಲ ನೆರವೇರಿಸುವನು. ಅದಕ್ಕೆ ನಾನು ಏಸು ಬಿಡಿಸುತ್ತಾನೆ ಸೇವೆಯು ಸಾಕ್ಷಿಯಾಗಿದ್ದೇವ. ದೇವರು ನಂಬಿಗಸ್ತನು. ಯಾವಾಗಲೂ ಅದನ್ನು ಹೃದಯದಲ್ಲಿ ಆಳವಾಗಿ ಹುದುಗಿಸಿಕೊಳ್ಳಿರಿ. ನಿಮ್ಮನ್ನು ಪ್ರೀತಿಸಿ ನಿಮ್ಮನ್ನು ರಕ್ಷಿಸಿದಂಥ ದೇವರು ನಂಬಿಗಸ್ತನು, ನಿಮ್ಮನ್ನು ಕರೆದ ದೇವರು ನಂಬಿಗಸ್ತನು, ಸೇವೆಯಲ್ಲಿ ನಿಮ್ಮನ್ನು ಉಪಯೋಗಿಸುತ್ತಾ ಇರುವಂಥ ದೇವರು ನಂಬಿಗಸ್ತನು, ವಾಗ್ದಾನ ಮಾಡಿದಂಥ ದೇವರು ನಂಬಿಗಸ್ತನು, ಮಾತು ಬದಲಿಸದವನು, ಮಾತು ತಪ್ಪದವನು. ಅಂತಹ ಒಬ್ಬ ದೇವರು ನಮಗೆ ಇರುವುದರಿಂದ ಅದನ್ನೆನೆಸಿ ಕೃತಜ್ಞತೆಯಿಂದ ಹರ್ಷಿಸಿರಿ. ಈ ದಿನದಲ್ಲಿ ಇಷ್ಟು ವರ್ಷಗಳ ಕಾಲ ನೀತಿಯಿಂದ ಉತ್ತಮವಾಗಿ ನಡೆಸಿಕೊಂಡು ಬಂದದನ್ನು ನೆನೆಸಿ ನಾನು ದೇವರನ್ನು ಸ್ತುತಿಸುತ್ತೇನೆ. ಅದನ್ನು ನೆನೆಸುವಾಗಲೆಲ್ಲ ನನ್ನ ಹೃದಯ ಹರ್ಷಿಸುತ್ತದೆ. ನನ್ನ ಹೃದಯದ ಆಳದಿಂದ ದೇವರನ್ನು ಸ್ತುತಿಸುವಂಥ ಶಬ್ದ ಕಣ್ಣೀರಿನಿಂದ ಹೊರಬರುತ್ತದೆ. ಅದುವೇ ದೇವರ ಪ್ರೀತಿ. ಆತನು ನನಗೆ ಈ ಸೇವೆಯ ಮೇಲೆ ತೋರಿಸಿದಂಥ ಕೃಪೆ. ಅದನ್ನು ನೆನೆಸಿ ನಾನು ದೇವರನ್ನು ಸ್ತುತಿಸುತ್ತೇನೆ. ಹಾಗಾದರೆ ಈ ದಿನದಲ್ಲಿ ದೇವರು ತನ್ನ ವಾಗ್ದಾನಗಳನ್ನು ನೆರವೇರಿಸುವುದಕ್ಕೂ ಆ ವಾಗ್ದಾನದ ಆಶೀರ್ವಾದವನ್ನು ಕೊಡುವುದಕ್ಕೂ ನಾನು ನಿಮಗಾಗಿ ಪ್ರಾರ್ಥನೆ ಮಾಡುತ್ತೇನೆ. ಈ ಸೇವೆಯ ಕಾರ್ಯಗಳನ್ನು ನೋಡುವಾಗಲೇ ನಿಮ್ಮೊಳಗೆ ಒಂದು ನಂಬಿಕೆ ಬಂದಿದೆ ಅಲ್ಲ, ದೇವರು ವಾಗ್ದಾನ ಮಾಡಿದನ್ನು ನೆರವೇರಿಸಿದ್ದಾರಾ, ಹಾಗಾದ್ರೆ ನನಗೂ ಮಾಡುತ್ತಾರೆ ಎಂಬಂತ ಒಂದು ನಂಬಿಕೆ ಬಂದಿದೆ ಅಲ್ಲ. ಆ ಒಂದು ನಂಬಿಕೆಯಿಂದ ಈಗ ನಾವು ಸೇರಿ ಪ್ರಾರ್ಥನೆ ಮಾಡಲಿದ್ದೇವೆ. ನಿಮ್ಮ ಸೇವೆಯ ವಿಷಯವಾಗಿರಬಹುದು, ಕುಟುಂಬದ ವಿಷಯವಾಗಿರಬಹುದು, ಮಕ್ಕಳ ವಿಷಯವಾಗಿರಬಹುದು, ಬಿಸ್ನೆಸ್ ವಿಷಯವಾಗಿರಬಹುದು, ಕೆಲಸದ ವಿಷಯವಾಗಿರಬಹುದು. ಕರ್ತನು ನನಗೆ ಮಾತು ಕೊಟ್ಟನಲ್ಲ, ಅದನ್ನು ನೆರವೇರಿಸುತ್ತಾನೆ. ನಂಬಿಗಸ್ತನಾದ ದೇವರು. ನಂಬಿಕೆಯಿಂದ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡುವೀರಾ? ಈಗ ದೇವರು ಆ ಆಶೀರ್ವಾದವನ್ನು ಅನುಗ್ರಹಿಸುವರು. ತಂದೆಯೇ, ನೀವು ನಂಬಿಗಸ್ತ ದೇವರು ಎಂಬುದಕ್ಕೆ ಯೇಸು ಬಿಡಿಸುತ್ತಾನೆ ಸೇವೆಯನ್ನು ಸಾಕ್ಷಿಯಾಗಿ ನಿಲ್ಲಿಸಿದ್ದಕ್ಕಾಗಿ ಸ್ತೋತ್ರ. ನಲವತ್ತಾರು ವರ್ಷಗಳ ಕಾಲ ನಂಬಿಗಸ್ತನಾದ ದೇವರಾಗಿ ಈ ಸೇವೆಗೆ ಆಧಾರವಾಗಿ ನಡೆಸುತ್ತಾ ಇದ್ದೀರಿ. ಐವತ್ತು ವರ್ಷಗಳ ಈ ಸೇವೆಯ ಹಾದಿಯಲ್ಲಿ ನೀವು ಐವತ್ತು ವರ್ಷಗಳ ಹಿಂದೆ ಯಾವ ರೀತಿ ನನಗೆ ಮಾತು ಕೊಟ್ಟ ಹಾಗೆಯೇ ನಂಬಿಗಸ್ತ ದೇವರಾಗಿ ನಡೆಸಿಕೊಂಡು ಬರುತ್ತಾ ಇದ್ದೀರಿ. ಅದಕ್ಕೆ ಕೋಟಿ ಕೋಟಿ ಸ್ತೋತ್ರ ಅಪ್ಪ. ಈಗಲೂ ಈ ಮಕ್ಕಳು ನೀವು ಅವರಿಗೆ ವಾಗ್ದಾನ ಮಾಡಿದ್ದೀರಿ, ಅವರಿಗೆ ದರ್ಶನ ಕೊಟ್ಟಿರಿ, ಮಾಡುತ್ತೇನೆಂದು ಹೇಳಿದ್ದೀರಿ. ಅವರು ದೇವರು ಮಾಡುತ್ತಾರೆಂಬಂತ ನಂಬಿಕೆಯಲ್ಲಿ ಕಾದಿದ್ದಾರೆ. ನೀವು ನಂಬಿಗಸ್ತ ದೇವರು ಎಂಬುದನ್ನು ಮತ್ತೊಮ್ಮೆ ನಿರೂಪಿಸಿರಿ. ಈ ಮಗನಿಗೆ ಒಂದು ಅದ್ಭುತ ಮಾಡಿರಿ, ಈ ಮಗಳಿಗೆ ಒಂದು ಅದ್ಭುತ ಮಾಡಿರಿ. ಅವರಿಗೆ ಕೊಟ್ಟಂತ ವಾಗ್ದಾನ ನೆರವೇರಲಿ. ನೀವು ಹೇಳಿದಂತೆಯೇ ಅವರನ್ನು ಆಶೀರ್ವದಿಸಿ ಸಂತೋಷಪಡಿಸಿ, ಅವರ ಸೇವೆಯನ್ನು ಆಶೀರ್ವದಿಸಿ ಅಭಿವೃದ್ಧಿಪಡಿಸಿ. ಕುಟುಂಬದಲ್ಲಿ, ಕೆಲಸದಲ್ಲಿ, ಬಿಸ್ನೆಸ್ಸಲ್ಲಿ ಅದ್ಭುತಗಳು ನಡೆಯಲಿ. ಹಿಂದೆ ಒಂದು ಅದ್ಭುತವನ್ನು ಮಾಡಿ ನೀವು ನಂಬಿಗಸ್ತ ದೇವರು ಎಂಬುದನ್ನು ನಿರೂಪಿಸಿ ತೋರಿಸಿರಿ. ಯೇಸುಕ್ರಿಸ್ತನ ನಾಮದಲ್ಲಿ ಅವರನ್ನು ಆಶೀರ್ವದಿಸಿ ಪ್ರಾರ್ಥಿಸುತ್ತೇನೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯರಾದವರೇ, ದೇವರು ನಿಮ್ಮನ್ನು ಪ್ರೀತಿಸುವುದರಿಂದಲೇ ಇಂದು ನಿಮ್ಮೊಟ್ಟಿಗೆ ಮಾತನಾಡಿ ನಿಮ್ಮ ಪ್ರಾರ್ಥನೆ ಕೇಳಲ್ಪಟ್ಟಿತು. ಇನ್ನು ಏನು ಮಾಡಬೇಕು? ನಂಬಿಕೆಯಿಂದ ದೇವರೇ, ನೀವು ನಂಬಿಗಸ್ತನಾದ ದೇವರು, ನನಗೆ ಮಾತು ಕೊಟ್ಟಿದ್ದೀರಿ, ನನ್ನ ಪ್ರಾರ್ಥನೆ ಕೇಳಿದ್ದೀರಿ, ಅದನ್ನು ನೆರವೇರಿಸುವಿರಿ. ಇನ್ನು ಅದ್ಭುತವನ್ನು ನಿರೀಕ್ಷಿಸುತ್ತೇನೆ. Lord, I will expect a miracle. ಆ ರೀತಿ ಹೇಳಬೇಕು. ನಿಮ್ಮಿಂದ ಒಂದು ಅದ್ಭುತವನ್ನು ನಾನು ಎದುರು ನೋಡುತ್ತೇನೆ. ನಾನು ಪ್ರಾರ್ಥಿಸುವಾಗ ಆ ರೀತಿಯಾಗಿ ಪ್ರಾರ್ಥನೆ ಮಾಡುವೆ. ದೇವರೇ, ನೀವು ಮಾತು ಕೊಟ್ಟಿರಿ, ನಾನು ಪ್ರಾರ್ಥಿಸುವಂತೆ ಮಾಡಿದಿರಿ, ನಾನದರಲ್ಲಿ ಒಂದು ಅದ್ಭುತವನ್ನು ಎದುರು ನೋಡುತ್ತೇನೆ. Expect a miracle from the Lord. ನೀವು ಈ ದಿನದಿಂದ ಪ್ರತಿ ನಿತ್ಯವೂ ಅದ್ಭುತವನ್ನು ಎದುರು ನೋಡಿ ಸ್ತುತಿಸಿರಿ. ಪ್ರತಿನಿತ್ಯವೂ ಅದ್ಭುತಗಳು ನಡೆಯುವುದನ್ನು ಕಾಣುವಿರಿ. ಇಂದು ನಿಮ್ಮ ಜೀವಿತದಲ್ಲಿ ಅದ್ಭುತ ನಡೆಯುತ್ತದೆ. ವಾಗ್ದಾನ ಮಾಡಿದ ದೇವರು ನಂಬಿಗಸ್ತನು. ನಮ್ಮ ಸೇವೆಯಲ್ಲಿ ನಡೆಯುತ್ತಿರುವ ಇನ್ನು ಅನೇಕ ಕಾರ್ಯಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ನೀವು ನೋಡಲಿದ್ದೀರಿ. ಈಗ ಒಂದು ಚಿಕ್ಕ ಭಾಗವನ್ನು ಮಾತ್ರ ನೀವು ನೋಡಿದಿರಿ, ಇನ್ನು ನಿರಂತರವಾಗಿ ನೋಡಲಿದ್ದೀರಿ. ನೋಡಿ ದೇವರನ್ನು ಮಹಿಮೆ ಪಡಿಸಿರಿ. ಆಮೇನ್.
ಪ್ರಿಯರಾದವರೇ, ಇಂದಿನ ಕಾರ್ಯಕ್ರಮವು ನಿಮಗೆ ಉಪಯೋಗವಾಗಿತ್ತು ಎಂದು ನಾವು ನಂಬುತ್ತೇವೆ. ನೀವು ಹೊಂದಿಕೊಂಡಂತ ಆಶೀರ್ವಾದವನ್ನು ನಮಗೆ ತಿಳಿಸಲು ಮರೆಯದಿರಿ. ಮತ್ತೊಂದು ಕಾರ್ಯಕ್ರಮದ ಮೂಲಕ ನಿಮ್ಮನ್ನು ಸಂಧಿಸುವವರಿಗೆ ದೇವರ ಕೃಪೆ ನಿಮ್ಮೊಂದಿಗಿರಲಿ.
For further details and prayer support, Jesus Redeems Ministries, Nalumavadi, Thoothukudi District, six two eight two one one. Our phone number zero eight zero three five four five four five four five. God bless you.